P W D ಸನ್ಮಾನವನ್ನು ನಡೆಸಿಕೊಟ್ಟಂತ ಗುತ್ತಿಗೆದಾರರಿಗೆ ಧನ್ಯವಾದಗಳು.
ಸರ್, ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್.
ಟೂ ಪಾಯಿಂಟ್ ಎರಡು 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 ಸಾವಿರದ ಮೂರುನೂರ ನಲ್ವತ್ತು ಮೀಟರ್ ಇದರ ಉದ್ದವನ್ನು ಹೊಂದಿದೆ. ಇದನ್ನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಪೆಂಡಿಕ್ಸ್ ಇ ಯೋಜನೆ ಅಡಿಯಲ್ಲಿ ಸುಮಾರು ಅಂದಾಜು ಮೊತ್ತ ಐದುನೂರು ಲಕ್ಷಗಳಿಗೆ ಕಾಮಗಾರಿ ಮಂಜೂರಿಯಾಗಿದ್ದು, ಇದನ್ನ ಟೆಂಡರ್ ಮೂಲಕ ಶ್ರೀ ಎಂ ಆರ್ ತಾಂಬೋಳಿ ಅವರಿಗೆ ವಹಿಸಿಕೊಡಲಾಗಿರ್ತದೆ. ಸದರಿ ರಸ್ತೆಯು ತ್ರೀ ಪಾಯಿಂಟ್ ಸೆವೆನ್ ಫೈವ್ ಮೂರು ಎಪ್ಪತ್ತೈದು ಮೀಟರ್ ಅಗಲದ ಸಂಪೂರ್ಣ ಹಾಳಾದ ರಸ್ತೆಯಾಗಿದ್ದು, ಈ ಅಂದಾಜು ಪತ್ರಿಕೆಯಲ್ಲಿ ಇದನ್ನ ಐದು ಪಾಯಿಂಟ್ ಐದು ಮೀಟರ್ ಅಗಲಕ್ಕೆ ಡಾಂಬರೀಕರಣ ಮಾಡುವುದು. ಈ ಎಸ್ಟಿಮೇಟ್ದಲ್ಲಿ ಈ ಕೆಳಗಡೆ ಫಸ್ಟ್ ಎರಡು ಸೈಡ್ ಜಂಗಲ್ ಕಟಿಂಗ್ ಮಾಡಿ ಡ್ರೈನ್ ಮಾಡಿಕೊಂಡು ಹನ್ನೊಂದು ಪಾಯಿಂಟ್ ನಲವತ್ತೈದು ಮೀಟರ್ ಅಗಲಕ್ಕೆ ಒಂದು ಫೂಟ್ ಗರ್ಸ್ ಹಾಕುವುದು. ಅದ್ರ ಮೇಲೆ ಎರಡು ಲೇಯರ್ ಜಿ ಎಸ್ ಬಿ ಬರ್ತದೆ. ಅದ್ರ ಮೇಲೆ ಎರಡು ನೂರ ಐವತ್ತು ಎಮ್ ಎಮ್ ವೆಟ್ ಮಿಕ್ಸ್ ಹಾಕಿ, ಆಮೇಲೆ fifty M M D B M first layer ಡಾಂಬರ್, ಅದ್ರ ಮ್ಯಾಗ thirty M M B C N ಹಾಕುವುದು. ಆಮ್ಯಾಗ.
ವೇದಿಕೆಯಲ್ಲಿದ್ದಂಥ ಮಾನ್ಯ ದೇವರಹಿಪ್ಪರಗಿ ಶಾಸಕರಂತ ರಾಜಗೌಡ ಪಾಟೀಲ್ರೇ, ಸಚಿನ್ ಗೌಡ್ರೆ ಹಾಗೂ ದೊಡ್ಡಮನಿ ಸಾಹೇಬ್ರೆ, ನಿಂಗನಗೌಡ್ರೆ ಹಾಗೂ ಕಲಬುರಗಿ ಸಾಹೇಬ್ರೆ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ.
ಆಸೆ ಇತ್ತು. ಅದೇ ರೀತಿ ಶಾಲಾ ಕೊಠಡಿನೂ ಸಹಿತ ಬರುವಂಥ ನಿಮ್ಮಂತ ಮಾಡ್ತಿರ್ತಾರೆ ಹಂತ ಹಂತವಾಗಿ. ಯಾಕಂದ್ರೆ ನಮ್ಮ ಊರುಗಳು ಇರೋದ್ರಿಂದ, ಯಾಕಂದ್ರೆ ಈಗ ಸಣ್ಣಗೆ ಹೊಂಟೆ ಸಿ ಸಿ ಬುಜಾಳ ತಾಂಡಕ್ಕಾಗ್ಯದ, ಬುಜಾಳಕ್ಕಾಗ್ಯದ, ಅದಕ್ಕಿಂತ ಮೊದಲು ಕಾಮನ್ ಕೆರೆಗೆ, ಈಗ ಪಾಳ್ಯದಾಗ ಗುಳಬಾಳ ಸ್ಟ್ಯಾಂಡ್ ಸುಮಾರು ಹಿಂಗೆ ಹೊಂಟೈತಿ.
ಸಿಂಗೇರಿ. ಯಾಕಂದ್ರ ಅನಿವಾರ್ಯ ಅನುದಾನ ಕಮ್ಮಿ ಇರೋದ್ರಿಂದ ನೂರ ಇಪ್ಪತ್ನಾಲ್ಕು ಹಳ್ಳಿ ಅದಾವ, ಆಮ್ಯಾಗ ಮೂವತ್ತೊಂದು ತಾಂಡ ಬರ್ತಾವ, ನಾಲ್ಕು ತಾಲೂಕ ಬರ್ತಾವ. ನನಗ ಎಲ್ಲರಿಗೂ ಸಂಭಾಳಿಸ್ಬೇಕು ನಾನು. ಅದಕ್ಕ ನೀವು ನಮ್ಮದಿರಿ, ನಿಮ್ಗೆ ಒಂದೊಂದು ಹಂತ ಹಂತವಾಗಿ, ಯಾಕಂದ್ರೆ ಎಲ್ಲಾ ಗ್ರಾಮಕ್ಕ ಎಲ್ಲಾರು ಬಹಳ ನಿರೀಕ್ಷೆಯನ್ನು ಇಟ್ಕೊಂಡು ಈ ಸತಿ ನನಗೆ ಗೆಲ್ಸ್ಯಾರ. ಸ್ವಲ್ಪ ಆದ್ರೂ ಮಟ್ಟಿಗೆ ಅವ್ರ ಋಣವನ್ನು ತೀರಿಸುವಂತ ಕೆಲಸ ನಾ ಪ್ರಾಮಾಣಿಕವಾಗಿ ಮಾಡ್ಬೇಕಾಗ್ಯದ. ಯಾಕಂದ್ರೆ ನಂದಾಳ ರಸ್ತೆ ಪೂರಾ ಕಿತ್ತಿತ್ತು, ನೀವು ನೋಡ್ರಿ, ನಂದ್ಯಾಳ ಪೂರಾ ಕಿತ್ತಿತ್ತು. ಇವತ್ತು ನಂದ್ಯಾಳ ರಸ್ತೆ ನಿರ್ಮಾಣ ಆಗಕತ್ತದ. ಅದಕ್ಕ ಸಾಕಷ್ಟು ಮಾಡ್ಬೇಕಾದಂತ ಕೆಲಸಗಳು ಸಾಕಷ್ಟು ಅದಾವ. ಯಾಕಂದ್ರೆ ಇನ್ನೊಂದ್ ಹೇಳ್ತೀನಿ ನಿಮ್ಗೆ, ನಮ್ ಬೀಗರು ನಡುವಿನ ರೋಡ್ ಬಿಡ್ತಾರೆ ಇವ್ರು, ಆ ನಡುವು ಬರಾಕ್ ನಮ್ಗೆ ಸರಿ ಆಗ್ತದ ಅಂತ ಹೇಳಿ. ಆದ್ ನಾ ಅದನ್ನೇ ಹೇಳಿನಿ, ಮೊದ್ಲು ಮೇನ್ ರೋಡ್ಗಳು ಉಳ್ದಾವು, ಅವಾಗ ಮಾಡುದು, ಹಿಂದಾಗಡೆ ಅವ್ ಕೈ ಹಚ್ಚದ ಅಂತ ಹೇಳಿ ಬೇಡಿಕೆ ಐತಿ. ನಮ್ಗೊಂದು ಸಾಲಿ ಪೂರಾ ಇದು ಆಗ್ಯದ, ಸ್ಲ್ಯಾಬ್ ಹಾಕಿ ಕೊಡ್ಬೇಕಂತ ಹೇಳಿ. ಇವತ್ತು ಹೋಗಿ ಅದೇ ಸಾಲ್ಯಾಗ ಕೂತು ನಾವು ಊಟ ಮಾಡಿ ಬಂದೀನಿ. ಯಾಕಂದ್ರೆ ಅವ್ರು ತೋರ್ಸಿದ್ರು, ಕೊಡ್ರೆ ನಿಮ್ಗೆ ಹೇಳಿದ್ವಿ ನೀವು ಮಾಡಿರ ಅಂತ ಹೇಳಿ. ಅದಕ್ಕ ಹಂತ ಹಂತವಾಗಿ, ಯಾಕಂದ್ರ ಗುಳಬಾಳ ನಮ್ಗೇನ್ ಅರಿದಲ್ಲ, ನೀವೆಲ್ಲ ಮನೆಯವ್ರು ಇದ್ದಂಗ. ಯಾಕಂದ್ರೆ ಇವತ್ತ ಎಮ್ ಎಲ್ ಎ ಆದ್ಮ್ಯಾಗ ನೀವು ಕೆಲಸ ಕೇಳಾಕತ್ತೀರಿ, ಆವಕ್ಕಿನ ಪೂರ್ವದಾಗನು ನಮ್ಮವನೇ ಅಂತೇಳಿ ನನ್ನ ಹಿಡ್ಕೊಂಡ್ ಬಂದಿರಿ, ಈಗನು ನಿಮ್ಮ ಮುಂದನು ನೀವು ಮಾಡಿರ್ತೀರಿ, ಅದ್ರಾಗ ಏನ್ ಯಾರು ಮಾತಿಲ್ಲ. ಯಾಕಂದ್ರ ಗುಳಬಾಳಕ್ಕ ನಮ್ಗ ಒಂದ್ ಒಳ್ಳೆ ಮೊದ್ಲಿನಿಂದ ಸಂಬಂಧ, ನಾವು ದಾರಿ ಹಚ್ಚನಂತ ಭಾವನೆ ಇಲ್ಲ. ಯಾಕಂದ್ರೆ ಇನ್ನೂ ಸಾಕಷ್ಟು ಇಲ್ಲಿ ಏನ್ ಮಾಡಿದ್ರು ಕಡಿಮೆನೆ. ಯಾಕಂದ್ರೆ ಹದಿನೈದು ವರ್ಷದಿಂದ ನೀವು ಸತತವಾಗಿ ನನ್ನ ಜೊತೆ ನಿಂತು ನಿಮ್ಮೆಲ್ಲರ ಪರಿಶ್ರಮ, ಅವಾಗ ಪರಿಶ್ರಮ ಪಟ್ರಿ, ಇವತ್ ನಾ ಶಾಸಕನಾಗೇನಿ. ಅದಕ್ಕ ನಿಮ್ ಜೊತೆ ನಿಮ್ಮ ಮನೆಗೆ ಇರ್ತೀನಿ. ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗ್ಯಾವ, ಹಂತ ಹಂತವಾಗಿ ಮಾಡಿಕೊಡ್ತೀನಿ ಅನ್ನಂತ ಮಾತನ್ನ ಹೇಳಿ. ಮತ್ತ ಏನಿದ್ರು ಸಹಿತ ನಾವೇನು ಸುಮ್ ಗುಳಬಾಳಕ್ಕೆ ಯಾವಾಗ ಯಾವಾಗ್ರೆ ಬಂದು ಸುಮ್ ಕೂತ್ ಮಾತಾಡಿ ಹೋಗ್ತೀವಿ. ಇಲ್ಲಿ ತಮಗ್ ಗೊತ್ತದ, ಏನ್ ನಾವೇನ್ ಸಿಗ್ಲಾರ್ದವ್ರಲ್ಲ ಏನಿಲ್ಲ. ನೀವೊಂದ್ ಸಣ್ಣ ಇದು ಇದ್ರು ಕರ್ದಿರ್ತೀರಿ, ನಾ ಬಂದು ಇಲ್ಲಿ ನಿಮ್ ಜೋಡಿ ಕೂತ್ ಊಟ ಮಾಡಿ ಭೇಟಿಯಾಗಿ ಚಾರೆ ಕುಡ್ದು ಹೋಗಿರ್ತೀನಿ. ಅದಕ್ಕ ಯಾವುದೇ ಇದು ಮಾಡೋದು ಬೇಡ. ಈಗ ಇನ್ನೊಂದ್ ಹೇಳ್ಬೇಕಂದ್ರ ನಮ್ಮ.